Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ತುಂಬ ಜನ ಅಂಗನವಾಡಿ ಜಾಬ್ ಬಗ್ಗೆ ಕಾಯ್ತಾ ಇದ್ದೀರಾ, ಹಾಗೆ ತುಂಬ ಜನ ನನ್ನನ್ನು ಕೂಡ ಕೇಳ್ತಾ ಇದ್ರಿ. ಸೊ ಅಂಗನವಾಡಿ ಜಾಬ್ ಬಗ್ಗೆ ಮಾಹಿತಿ ಇರುತ್ತೆ ಈ ವಿಡಿಯೋದಲ್ಲಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ಯಾವ್ಯಾವ ಜಿಲ್ಲೆಯಲ್ಲಿ ಅಂಗನವಾಡಿ ಜಾಬ್ ಬಿಟ್ಟಿದ್ದಾರೆ, ಹಾಗೆ ಹೇಗೆ ನೀವು ಅಪ್ಲೈ ಮಾಡಬೇಕು, ಪ್ರತಿಯೊಂದು ಡೀಟೇಲ್ಸ್ ಇರುತ್ತೆ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ರೇಷನ್ ಕಾರ್ಡ್ ಇರೋರು ಕಂಪಲ್ಸರಿ BPL card ಯಾರು ಯೂಸ್ ಮಾಡ್ತಾ ಇದ್ದೀರಾ, ಹಾಗೆ ಅನ್ನಭಾಗ್ಯ ಯೋಜನೆ ಹಣ ಯಾರ್ಯಾರು ಪಡ್ಕೋತಾ ಇದ್ದೀರಾ, ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ನಿಮಗೆಲ್ಲ ತುಂಬ ಮುಖ್ಯವಾದ ಮಾಹಿತಿ ಇದೆ. ಸೊ ಅದು ಕೂಡ ಇದೇ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ಸಿಗುತ್ತೆ. ಇದೇ ಮೊದಲನೇ ಬಾರಿ ಯಾರಾದರೂ ನಮ್ಮ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾರ್ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ತಮ್ಮೆಲ್ಲರಿಗೂ thank you so much friends. So ಮೊದಲನೇದಾಗಿ ರೇಷನ್ ಕಾರ್ಡ್ದೇ ಮಾತಾಡ್ತೀನಿ. ಸೊ ರೇಷನ್ ಕಾರ್ಡ್ ಇರೋರು ಕಂಪಲ್ಸರಿಯಾಗಿ ವಿಡಿಯೋ ನೋಡಬೇಕು ಅಂತ ಹೇಳಿದ್ನಲ್ವ. ಸೊ ಹಿಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೆ, ಜಾನ್ವರಿವರೆಗೂ ಡ್ಯೂ ಇರೋ ಅಮೌಂಟ್ನ ಪೇ ಮಾಡ್ತಾರೆ ಅನ್ನಭಾಗ್ಯ ಯೋಜನೆದ ಹಣ. ಏನು ಜಾನ್ವರಿವರೆಗೂ ಯಾರ್ಯಾರ್ದು ಡ್ಯೂ ಇದೆ, ಎಷ್ಟೆಷ್ಟು ತಿಂಗಳು ಅದು ಪೇ ಮಾಡ್ತಾರೆ. ಆದರೆ ಫೆಬ್ರವರಿಯಿಂದ ಯೋಜನೆ ಹಣದ್ದು ಏನು 5 kg ಅಕ್ಕಿ ಹಣ ಕೊಡ್ತಾರಲ್ವ, ಅದು ಇನ್ನು ಮುಂದೆ ಕಂಟಿನ್ಯೂ ಆಗೋದಿಲ್ಲ ಅಂತ ಹೇಳಿದೆ. ಸುಮಾರು ಜನ ಫೇಕ್ ನ್ಯೂಸ್ ಅಂತ ಹೇಳಿದರು. ಸೊ ಫೇಕ್ ನ್ಯೂಸ್ ಅಲ್ಲ, ಖುದ್ದಾಗಿ ಇದು ನಮ್ಮ ಆಹಾರ ಇಲಾಖೆಯಿಂದ ಬಂದಿರೋ ಅಂಥ ಮಾಹಿತಿನೇ ತಮ್ಮೆಲ್ಲರಿಗೂ ನಾನು ತಿಳಿಸಿದ್ದು. ನಾನು ಯಾವುದೇ ರೀತಿ ಫೇಕ್ ವಿಡಿಯೋ ಮಾಡೋದಿಲ್ಲ. ನನ್ನ ಸಬ್ಸ್ಕ್ರೈಬರ್ಸ್, ನನ್ನ ಡೈಲಿ ಫಾಲೋವರ್ಸ್ಗೆ ಗೊತ್ತಿರುತ್ತೆ ಅದು. ಸೊ ನಿಜವಾಗ್ಲೂ ಇನ್ನು ಮುಂದೆ ಅನ್ನಭಾಗ್ಯ ಯೋಜನೆ ಹಣ ಯಾರಿಗೂ ಸಿಗೋದಿಲ್ಲ. ಡ್ಯೂ ಇರೋ ಎಷ್ಟು ತಿಂಗಳದ್ದು ಡ್ಯೂ ಇದೆ ಅಲ್ವಾ, ಅದು ಪೇ ಮಾಡ್ತಾರೆ. ಆದರೆ ಇನ್ನು ಮುಂದೆ ಫೆಬ್ರವರಿ ಮುಂಬರುವ ತಿಂಗಳುಗಳಲ್ಲಿ ನಿಮಗೆ ಹಣ ಕೊಡೋದಿಲ್ಲ ಫ್ರೆಂಡ್ಸ್. 5 kg ಅಕ್ಕಿ ಕೇಂದ್ರ ಸರ್ಕಾರದಿಂದ, 5 kg ಅಕ್ಕಿ ನಮ್ಮ ರಾಜ್ಯ ಸರ್ಕಾರದಿಂದ ಕೊಡ್ತಾರೆ. ಟೋಟಲ್ ಒಬ್ಬರಿಗೆ 10 kg ಅಕ್ಕಿ ಕೊಡ್ತಾರೆ. ಇದು ಖುದ್ದಾಗಿ ನಮ್ಮ ಸರ್ಕಾರದಿಂದ ಬಂದಂತಹ ಮಾಹಿತಿ, ಇದು ಯಾವುದೇ ಥರ ಫೇಕ್ ಅಲ್ಲ. ತುಂಬ ಜನ ಕೇಳ್ತಾ ಇದ್ರಿ, ಎಲ್ಲ ಕಡೆ ಸುದ್ದಿ ಆಗ್ತಾ ಇದೆ, ಇದು ನಿಜನಾ ನಿಜನಾ ಅಂತ. ನನ್ನ ಸಬ್ಸ್ಕ್ರೈಬರ್ಸ್ ಕೂಡ ಕೇಳ್ತಾಯಿದ್ರು. ಸೊ ಅವ್ರಿಗೂ ಕ್ಲಾರಿಟಿ ಸಿಕ್ತು ಅನ್ಕೋತೀನಿ. ಅದೇ ರೀತಿ ಗೃಹಲಕ್ಷ್ಮಿ ಯೋಜನೆ ಹಣ ಇನ್ನೂ 4-5 ದಿವಸ ತಾವೆಲ್ಲರೂ ಗೃಹಲಕ್ಷ್ಮಿಯರು ಕಾಯಲೇಬೇಕು. ಇನ್ನೊಂದು 2-3 ದಿವಸದಲ್ಲಿ ಆದಷ್ಟು ಬೇಗ ರಿಲೀಸ್ ಮಾಡ್ತೀವಿ ಹಣ ಅಂತ ಹೇಳಿದ್ದಾರೆ. ರಿಲೀಸ್ ಮಾಡಿದ ತಕ್ಷಣವೇ ನಿಮಗೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್, ಯಾವ್ಯಾವ ಜಿಲ್ಲೆಗೆ ಬಿಟ್ಟಿದ್ದಾರೆ ಇಲ್ಲ ಅನ್ನೋದು. ಸೊ ಅಂಗನವಾಡಿ ಜಾಬ್ ಬಗ್ಗೆ ಕೇಳ್ತಾ ಇದ್ದೀರಲ್ವಾ. ಸೊ ಅಂಗನವಾಡಿ ಜಾಬ್ ಬಗ್ಗೆ ನಾನು ಕೂಡ ಸರ್ಚ್ ಮಾಡಿದೆ, ಹಾಗೆ ಕೆಲವು ಕಡೆ ಮಾಹಿತಿ ಎಲ್ಲ ಪಡ್ಕೋಬೇಕು ಅನ್ನೋ ಯಾಕಂದರೆ ನನಗೆ ತುಂಬ ಜನ ಕೇಳ್ತಾಯಿದ್ರು. ಸೊ ವಿಚಾರಿಸಿದಾಗ ಅಫಿಷಿಯಲ್ ಆಗಿ ನೋಟಿಫಿಕೇಷನ್ ಬಂದಿಲ್ಲ ಫ್ರೆಂಡ್ಸ್. ಸೊ ಸರಿನಾ, ಅಫಿಷಿಯಲ್ ನೋಟಿಫಿಕೇಷನ್ ಇನ್ನೂ ಬಂದಿಲ್ಲ. ಬಟ್ ಮಾಹಿತಿ ಪ್ರಕಾರ ಸದ್ಯದಲ್ಲೇ ಬಿಡುಗಡೆ ಆಗುತ್ತೆ. ಎಲ್ಲೆಲ್ಲಿ ಖಾಲಿ ಇರೋ ಹುದ್ದೆಗಳಿಗೆ ಭರ್ತಿ ಮಾಡ್ಕೊಳ್ಳೋಗೋಸ್ಕರ ಆದಷ್ಟು ಬೇಗ ಬಿಡ್ತೀವಿ ಅಂತ ಹೇಳಿದ್ದಾರೆ. ಸದ್ಯಕ್ಕೆ ಬಿಟ್ಟಿಲ್ಲ. ಬಿಟ್ಟಿದ ತಕ್ಷಣ ಯಾವ ಜಿಲ್ಲೆಗೆ ಬಿಟ್ಟಿದ್ದಾರೆ, ಹಾಗೆ ಹೇಗೆ ಅಪ್ಲೈ ಮಾಡಬೇಕು ಅನ್ನೋದು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಹಾಗೆ ಅಂಗನವಾಡಿ ಜಾಬ್ಗೋಸ್ಕರ ಯಾರ್ಯಾರು ಕಾಯ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಅಂಗನವಾಡಿ ರಿಲೇಟೆಡ್ ಯಾವುದೇ ತರಹ ಮಾಹಿತಿ ಇದ್ರೂ ಇಮಿಡಿಯೇಟ್ಲಿ ನನ್ನ ಚಾನಲಲ್ಲಿ ನೀವು ನೋಡಬಹುದು. ಸೊ ಜಾಬ್ ರಿಲೇಟೆಡ್ ಆಗಿರ್ಬೋದು, ಅಂಗನವಾಡಿ ಟೀಚರು ಸಹಾಯಕಿಯರ ಹುದ್ದೆದಾಗಿರ್ಬೋದು, ಅಥವಾ ಸೂಪರ್ವೈಸರ್ದು ಆಗಿರ್ಬೋದು, ಯಾವುದೇ ಹುದ್ದೆ ಕಾಯ್ತಾ ಇದ್ರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನ್ನ ಚಾನಲ್ನ ಫಾಲೋ ಮಾಡಿ, ನಿಮಗೆ ಡೈಲಿ ಅಪ್ಡೇಟ್ ಸಿಗ್ತಾ ಇರುತ್ತೆ. ಸೊ ಇವಾಗ ಸದ್ಯಕ್ಕೆ ಬಿಟ್ಟಿದ್ದಾರೆ ಅಂಗನವಾಡಿ ಜಾಬ್ದು, ಆದರೆ ಅದು ನಮ್ಮ ರಾಜ್ಯದಲ್ಲ. ನಮ್ಮ ಅಂಗನವಾಡಿ ಜಾಬ್ ಬಿಟ್ಟಿದ್ದಾರಂತೆ, ನೀವು ಏನು ಮಾಹಿತಿ ಕೊಟ್ಟಿಲ್ಲ ಅಂತಲೂ ಕೇಳ್ತಾ ಇದ್ರಿ. ಸೊ ನಮ್ಮ ರಾಜ್ಯದಲ್ಲಿ ಅಫಿಷಿಯಲ್ ನೋಟಿಫಿಕೇಷನ್ ಬಂದಿಲ್ಲ, ಸದ್ಯದಲ್ಲೇ ಬಿಡುಗಡೆ ಆಗುತ್ತೆ ಅನ್ನೋ ಮಾಹಿತಿ ಇದೆ. ಬಿಟ್ಟಿದ ತಕ್ಷಣ ಖಂಡಿತವಾಗ್ಲೂ ನಾನು ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಸೊ ನಮ್ಮ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪುಟ್ಟದೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ thank you so much friends. Bye.